Vijayapura ಜಿಲ್ಲೆಯ muddebihal ನಗರದ ಪೊಲೀಸ್ ಠಾಣೆ ಆವರಣದ ಶ್ರೀ ಮಾರುತೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಹೋಳಿ ಹಬ್ಬದ ಶಾಂತಿ ಸಭೆ ನಡೆಯಿತು. ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಪಿಎಸೈ ಸಂಜಯ್ ತಿಪ್ಪಾರೆಡ್ಡಿ, ಹಿರಿಯರು ಕಿರಿಯರಿಗೆ ಹಬ್ಬ ಮತ್ತು ಬಣ್ಣದಾಟದ ಕುರಿತು ತಿಳುವಳಿಕೆ ನೀಡಬೇಕು. ಪೊಲೀಸ್ ಇಲಾಖೆಯಿಂದಲೂ ಪ್ರಚಾರ ಮಾಡಿ ಜಾಗೃತಿ ಮೂಡಿಸಲಾಗುತ್ತದೆ. ಸಭೆಯಲ್ಲಿ ಮಾಧ್ಯಮದವರು, ಸಂಘಟನೆಗಳು, ಪ್ರತಿನಿಧಿಗಳು ನೀಡಿರುವ ಸಲಹೆ ಸ್ವೀಕರಿಸಿ ಹೋಳಿ ಶಾಂತಿಯುತವಾಗಿ ನಡೆಯಲು ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತದೆ. ನಾವು ನೀವೆಲ್ಲರೂ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸೋಣ ಎಂದು ತಿಳಿಸಿದರು.
ಕಾಮದಹನ ಅಂದ್ರೆ ಆ್ಯಕ್ಚುಲಿ ಈಗ ಹಿರಿಯ muddebihal ಹಿರಿಯರಿಂದ ನನಗೆ ಗೊತ್ತಾಯ್ತು. ಕೆಲವು ಜನ ಸ್ಟೇಟಸ್ ಇಟ್ಟಾರ, ನಾನೇ ಫೋನ್ ಮಾಡಿ ತಿಳ್ಕೊಂಡ್ರಿ. ಇಪ್ಪತ್ನಾಲ್ಕನೇ ತಾರೀಕು ಕಾಮದಹನ, ಇಪ್ಪತ್ತೈದು ಇಪ್ಪತ್ತಾರು ಬಣ್ಣದ ಆ್ಯಕ್ಚುಲಿ ಇಪ್ಪತ್ತಾರನೇ ತಾರೀಕು ಇದನ್ನ ಏನು ಅದು ಗ್ರ್ಯಾಂಡಾಗಿ ಮಾಡ್ತಾರೆ, ಅಲ್ಲಿ ದ್ಯಾಮವ್ವನ ಕಟ್ಟ ದೇವಸ್ಥಾನ ಹತ್ರ ಮಾಡ್ತಾರೆ ಅಂತ ಗೊತ್ತಾಯ್ತು ಆ್ಯಕ್ಚುಲಿ. ಅದಕ್ಕೆ ಏನು ನಮ್ಮ ಇಲಾಖೆಯಿಂದ ಏನು ಬೇಕಲ್ಲ ಸಹಕಾರ ಆ್ಯಕ್ಚುಲಿ ಯಾವತ್ತೂ ಇಲಾಖೆ ನಿಮ್ಮ ಜೊತೆ ಇರುತ್ತೆ, ಆಯಿತಾ? ನಿಮ್ಮ ಸಹಕಾರ ಇಲಾಖೆಯೊಂದಿಗೆ ಇರಲಿ, ನಮ್ಮ ಸಹಕಾರ ನಿಮ್ಮ ಜೊತೆ ಇರುತ್ತೆ. ಹಂಗೆ ಒಂದ್ರಿ ಈಗೇನು ಈಗ ಹೇಳಿದ್ರಲ್ಲ, ಈಗ ಈಗ ಪ್ರಾಚೀನ ಕಾಲದಿಂದ ನಡ್ಕೊಂಡು ಬಂದಿರ್ತಾವೆ. ಯಾವುದೋ ಧಾರ್ಮಿಕ ಹಬ್ಬಗಳಿಗೆ ಯಾವುದೋ ಧರ್ಮ ಜಾತಿ ಅಂತ ಇರಂಗಿಲ್ಲ, ಯಾವುದೋ ಬಣ್ಣಕ್ಕೆ ಅವ್ರ ಜಾತಿಗೆ ಈ ಜ ಹತ್ತಂಗಿಲ್ಲ ಅಂತ ಏನು ಇರಂಗಿಲ್ಲ ಆ್ಯಕ್ಚುಲಿ. ಹಾಗಾಗಿ ನಿಮ್ಮ ಸಹಕಾರ ಏನಂತ ನಿಮ್ಮ ಮಕ್ಕಳು ಇರ್ತಾರೆ, ಓಣ್ಯಾಗ ಯಾರ ಹುಡುಗರು ಇರ್ತಾರೆ, ಏನು ಇದೇ ಅಂದ್ರಲ್ಲ ಇವರು ಯಮಕ್ಕಿದ್ದ ಹುಡುಗರು ಅಂತಾರೆ ಆ್ಯಕ್ಚುಲಿ. ಅದ್ರ ಬಗ್ಗೆ ನಾವು ಒಂದು ಹೇಳ್ತೀನಿ ಆ್ಯಕ್ಚುಲಿ. ಇನ್ನು ಸರ್ಕಲ್ ಅಲ್ಲಿ ನಿಂತಿರ್ತೀವಲ್ಲ, ಆ ಗಾಡಿ ಗಿಡಿ ಅಡ್ಡ ಹಚ್ಚಿ ಹೋಗ್ಬಿಟ್ಟಿರ್ತಾರಲ್ಲ, ಅವ್ರು ಹೋಳ್ ಹಚ್ಚಿ ನಾವು ನೋಡ್ಕೋತ ನಿಂದಿರ್ಬೇಕು, ಒಂದು ತಾಸು ನಿಂದಿರ್ಬೇಕು. ಅವ್ರು ಹೊಳ್ಳಿ ಬಂದು ಆ ಗಾಡಿ ತೆಗಿಬೇಕಾರೆ ಆ್ಯಕ್ಚುಲಿ. ನಾವು ಪ್ಲಗ್ ಕಿತ್ಕೊಂಡ್ರೆ ಅದಕ್ಕೊಂದು ಕಮೆಂಟ್ ಮಾಡ್ತಾರೆ, ಪೊಲೀಸರು ದಂಡ ಹಾಕ್ಬೇಕು, ಪ್ಲಗ್ ಕೇಳ್ಬಾರತ್ತಾರೆ ಆ್ಯಕ್ಚುಲಿ. ಆಗ ಏನು ಮಾಡೋದು ಹೇಳಿ ಆ್ಯಕ್ಚುಲಿ ವ್ಯವಸ್ಥೆ ಹೆಂಗೆ ಯಾವ ರೂಪಕ್ಕೆ ಹೋಗೈತೆ ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು ಆ್ಯಕ್ಚುಲಿ, ಆಯ್ತಾ? ಯಾರಿಗೆ ನಾವು ತೊಂದರೆ ಕೊಡ್ಬೇಕಂತ ಉದ್ದೇಶ ಇಲ್ಲ. ಅಲ್ಲಿ ಏನು ನಾವು ಸ್ವಲ್ಪ ಜನ ಜನ ಜಾಸ್ತಿ ಇದ್ದಾಗ ನಮ್ಗೆ ಹೇಳ್ತಾರೆ, ಫೋನ್ ಮಾಡ್ತಾರೆ, ಸರ್ ಇಲ್ಲಿ ಭಯಂಕರ ಜನ ಸೇರ್ಯಾರ ಸರ್ ಅಂತ. ಅದಕ್ಕೆ ಆ ಥರ ವ್ಯವಸ್ಥೆ ಇದ್ದಾಗ ಮತ್ತು ನಾನು ನೋಡ್ತಿರ್ತೀನಿ, ಅಲ್ಲಿ ಬಂದಾಗ ಅಂಗಡಿಗಳನ್ನ ತೆಗಿಸಿರ್ತೀವಿ. ನಾವು ಬಂದಾಗ ಒಂದು ಅವ್ನು ಕೂಲಿ ಮಾಡೋ ಹಾಕೋಯ್ದ ಅಲ್ಲಿ ಒಂದು ವೈರ್ ಐತೆ ಆ್ಯಕ್ಚುಲಿ, ಒಂದು ಪೈಪ್ ಇದ್ರೆ ಇಲ್ಲ, ನಾವು ತೆಗ್ಸಿ ನಾವು ಕೂಲಿ ಮಾಡೋಲ್ಲ ತೆಗಿಸ್ಬಿಟ್ಟು ಸ್ವಲ್ಪ ಒತ್ತುವರಿ ತೆರವು ಮಾಡಿ ಸ್ವಲ್ಪ ಫ್ರೀನೆಸ್ ಆಗೈತೆ ಇಲ್ಲ. ಮತ್ತು ಅಲ್ಲಿ ಇವ್ರು ಯಾರು ಜಾನ್ವೇಕರ್ ಅಂಗಡಿ ಮಾಡೋದು ಇದನ್ನೊಂದು ಪಾನ್ ಶಾಪ್ ಎಲ್ಲ ಇದ್ವು, ಅವನ್ನೆಲ್ಲ ಒಂದು ಏನೋ ನಮ್ದೇನೋ ಒಂದು ಸಹಕಾರ ಆ್ಯಕ್ಚುಲಿ ಪೂರ್ತಿ ಮಾಡಿವಂತಲ್ಲ, ಏನೋ ಒಂದು ಲಿಟಲ್ ಬಿಟ್ ಏನೋ ಒಂದು ಏನು ಸಹಕಾರ ಫ್ರೀ ಒಂದು ಇದಕ್ಕೆ ಸಂಚಾರ ವ್ಯವಸ್ಥೆಗೆ ಏನೋ ಒಂದು ಹೆಲ್ಪ್ ಮಾಡಿ ಆ್ಯಕ್ಚುಲಿ. ಹಂಗೆ ಇಲಾಖೆಯಿಂದ ನಾವಂತಲ್ಲ, ಮುಂದಿನ ಜನ್ರೇಷನ್ ಯಾರು ಬಂದರೂ ಅಧಿಕಾರಿಗಳೆಲ್ಲ ಸ್ಪಂದನೆ ಇರುತ್ತೆ. ಈ ಹಬ್ಬದ ವಿಚಾರಕ್ಕೆ ಐತ್ಲೆ, ಇಲ್ಲಿ ನಾ muddebihal ನಾನು ಬಾಗಲಕೋಟೆಯಲ್ಲಿ ಮಾಡಿದ್ದೀನಿ. ಅಲ್ಲಿ ಬಾಗಲಕೋಟೆಯಲ್ಲಿ ವಿಭಿನ್ನ ಕೋಲ್ಕತ್ತಾ ಬಾಗಲಕೋಟೆಯಲ್ಲಿ ವಿಚಿ ವಿಭಿನ್ನ ಆಚರಣೆಗಳಿರ್ತಾವೆ. ನಾನು ಕೆರೂರು ಪಿ ಎಸ್ ಐದಾಗ ಬಾಗಲಕೋಟೆಯಲ್ಲಿ ಕಂಟಿನ್ಯೂಸ್ ಐದು ದಿವಸ ವಸ್ತಿ ನಾನು ಅಲ್ಲಿ ಇದ್ದೀನಿ ಆ್ಯಕ್ಚುಲಿ ಹಾಲ್ಟ್. ಆ ಥರ ಬಂದೋಬಸ್ತ್ ಇರುತ್ತಲ್ಲ, ಪ್ರತಿಯೊಬ್ಬರು ಎಲ್ಲ ಮಾಡ್ತಾರೆ, ನೀಟ್ನೆಸ್ ಆಗಿರುತ್ತೆ. ಯಾವುದೂ ಏನು ಹಿಂದೆಲ್ಲ ಇನ್ಸಿಡೆಂಟ್.
ಇನ್ನು ಇದೇ ವೇಳೆ ಹಿರಿಯ ಪತ್ರಕರ್ತ ಡಿಬಿ ವಡವಡಗಿ ಮಾತನಾಡಿ, ಇಪ್ಪತ್ತೈದರಂದು ಪರೀಕ್ಷೆ ಆರಂಭಗೊಳ್ಳಲಿದ್ದು, ಪರೀಕ್ಷೆಗೆ ಬರುವವರಿಗೆ ಆಗುವ ಸಂಭವನೀಯ ತೊಂದರೆ ತಡೆಗಟ್ಟಬೇಕು. ತಾಲೂಕಿನ ರಸ್ತೆಗೆ ಅಡ್ಡಲಾಗಿ ಸಾರ್ವಜನಿಕರನ್ನು ತಡೆದು ಬಣ್ಣದ ನೆಪದಲ್ಲಿ ಹಣ ವಸೂಲಿ ಮಾಡಿ ತೊಂದರೆ ಕೊಡುತ್ತಾರೆ. ಇದನ್ನು ತಡೆಗಟ್ಟಲು ಮೊದಲೇ ಬೀಟ್ ಪೊಲೀಸರು ಹೋಳಿ ಆಚರಣೆ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಬೇಕು ಎಂದು ಹೇಳಿದರು.
ಬಹುಶಃ ಈ ಸಾರಿ ವಿಚಿತ್ರವಾದಂಥ ಸನ್ನಿವೇಶ ಇದೆ. ಹೋಳಿ ಹಬ್ಬದ ದಿವಸನೇ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ಶುರು ಆಗ್ತವೆ.
ಬೆಳಗ್ಗೆ ಹತ್ತು ಗಂಟೆಲಿಂದ ಮಧ್ಯಾಹ್ನ ಒಂದೂವರೆ ತನಕನೂ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಇರ್ತವೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ವಿದ್ಯಾರ್ಥಿಗಳು ಮನೆ ಬಿಟ್ಟು ಪರೀಕ್ಷಾ ಕೇಂದ್ರಗಳು ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಭಾಳಷ್ಟು ಜನ ಬಣ್ಣ ಆಡೋರು ಬಂದಿದ್ದರು ಅಂತಂದರೆ ಕೆಲವು ಸಂದೇಶಗಳನ್ನು ಕೊಡ್ಬೋದಾಗಿತ್ತು. ಆದರೆ ಭಾಳ ಜನ ಬರಲಾರ್ದ ಕಾರಣಕ್ಕಾಗಿ ಒಂದು ಸ್ವಲ್ಪ ಪೊಲೀಸ್ ಇಲಾಖೆಯವರು ಇನಿಷಿಯೇಷನ್ ತಗೊಂಡು ಒಂದು ಮೈಕ್ ಅನೌನ್ಸ್ಮೆಂಟ್ ಮುಖಾಂತರ ಊರಲ್ಲೆಲ್ಲ ಪ್ರಚಾರ ಮಾಡಿದರೆ, ಈ ರಸ್ತೆಗಳಲ್ಲಿ ಮುಖ್ಯವಾಗಿ ನಾಲತವಾಡ ರಸ್ತೆ, ತಂಗಡಿಗಿ ರಸ್ತೆ ಮತ್ತು ಆಲ್ಮಟ್ಟಿ ರಸ್ತೆ ಪ್ರಚಾರ ಮಾಡಿ ವಿದ್ಯಾರ್ಥಿಗಳಿಗೆ ಅವ್ರ ಪಾಲಕರಿಗೆ ಯಾವುದೇ ಕಾರಣಕ್ಕೂ ಅಡ್ಡಿ ಉಂಟು ಮಾಡಬಾರ್ದು ಅನ್ನೋ ಸಂದೇಶವನ್ನು ಕೊಡುವಂಥ ಕೆಲಸವನ್ನು, ಜಾಗೃತಿ ಮೂಡ್ತ ಮೂಡಿಸುವಂಥ ಕೆಲಸವನ್ನು ಒಂದು ಎರಡು ಮೂರು ದಿನ ಮಾಡಿದಿರಿ ಅಂತಂದರೆ ಬಹುಶಃ ಜನರಿಗೆ ಆ ಸಂದೇಶ ತಲುಪೋದಕ್ಕೆ ಅನುಕೂಲ ಆಗುತ್ತೆ. ನಾವು ಕೂಡ ಪತ್ರಿಕೆಗಳ ಮುಖಾಂತರ ಏನು ಸಂದೇಶ ಕೊಡಬೇಕು ಕೊಡ್ತೇವೆ. ಆದರೆ ಎಲ್ಲರೂ ಪತ್ರಿಕೆ ನೋಡ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ತಾವು ಒಂದು ಮೈಕ್ ಮುಖಾಂತರ ಒಂದು ಆಟೋದಲ್ಲಾಗಲಿ ಅಥವಾ ಒಂದು ಯಾವುದೋ ಒಂದು ವಾಹನದ ಮುಖಾಂತರ ಇದನ್ನು ನೀವು ಸ್ವಲ್ಪ ಪ್ರಚಾರ ಮಾಡೋ ಕೆಲಸ ಮಾಡಿದಿರಿ ಅಂತಂದರೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆವತ್ತು ಯಾವುದೇ ತೊಂದರೆ ಆಗದ ಹಾಗೆ ಆಗುತ್ತೆ. ಮರುದಿವಸ ಮತ್ತೆ ಹೆಂಗೂ ಪರೀಕ್ಷೆ ಇರೋದಿಲ್ಲ, ಬೇಕಾದ್ರೆ ಮರುದಿವಸ ಇಪ್ಪತ್ತೇಳನೇ ತಾರೀಕಿಗೆ ಭಾಳ ಇಪ್ಪತ್ತಾರನೇ ತಾರೀಕಿಗೆ ಭಾಳ ವಿಜೃಂಭಣೆಯಿಂದ ಬಣ್ಣ ಆಡ್ಬೋದು. ಇಪ್ಪತ್ತ ಐದನೇ ತಾರೀಕಿಗೆ ಒಂದು ಸ್ವಲ್ಪ ಕಂಟ್ರೋಲ್ದಲ್ಲಿ ಬಣ್ಣ ಆಡಿದ್ರಿ ಅಂತಂದರೆ ಅದು ಎಲ್ರಿಗೂ ಅನುಕೂಲ ಆಗುವಂಥದ್ದು. ಈಗ ಪೊಲೀಸ್ ಸಿಬ್ಬಂದಿಗೂ ಮೇಲೆ ಆರೋಪ ಕೂಡ ನಮಗೆ ಮಾಡೋಕ್ಕೆ ಬರೋದಿಲ್ಲ. ಅವರು ಈ ಕಡೆ ಒಂದು ಕಡೆ ಚುನಾವಣೆಯನ್ನು ಎದುರಿಸಬೇಕು, ಮತ್ತೊಂದು ಕಡೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಇರ್ತವೆ, ಮತ್ತೊಂದು ಕಡೆ ಈ ಹೋಳಿ ಹುಣ್ಣಿ, ಇವೆಲ್ಲ ಒತ್ತಡ, ಸಿಬ್ಬಂದಿ ಕೊರತೆನೂ ಇದೆ ಅನ್ನೋದು ನಮಗೂ ಗಮನಕ್ಕಿದೆ.
ಹೋಳಿ.
ಇದ್ದ ಸಿಬ್ಬಂದಿಗಳನ್ನೇ ಹೆಚ್ಚು ಪರಿಣಾಮಕಾರಿಯಾಗಿ ಅವರು ಕೆಲಸ ಮಾಡಿಸ್ಬೇಕಾಗತ್ತೆ. ನಾವೇ ಪ್ರತಿಯೊಬ್ಬರು ಪೊಲೀಸರಾಗಿ ಆ ಸ್ಥಾನದಲ್ಲಿ ನಿಂತ್ಕೊಂಡು ತೊಂದರೆ ಎಲ್ಲಿ ಕಂಡು ಬರುತ್ತೆ ತಕ್ಷಣ ಅದನ್ನು ತಡೆಯೋದಕ್ಕೆ ಸಾಧ್ಯ ಮಾಡೋಣ. ನಮ್ಮ ಕಡೆಯಿಂದ ತಡೆಯೋದಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಸಂಬಂಧಪಟ್ಟ ಬೀಟ್ನವ್ರಿಗಾಗಲಿ ಅಥವಾ ಪಿ ಎಸ್ ಐ ಸಾಹೇಬ್ರಿಗಾಗಲಿ ಗಮನಕ್ಕೆ ತಂದು ಇಂಥಲ್ಲಿ ರೀತಿ ನಡೆದಿದೆ ಅಂತೇಳಿ ಅವ್ರಿಗೆ ನಾವೊಂದು ಸೂಚನೆಯನ್ನು ಕೊಟ್ಟರೆ ತಕ್ಷಣ ಅವರು ಅಲ್ಲಿ ಬಂದು ಸಮಸ್ಯೆನ ಸರಿಪಡಿಸ್ತಾರೆ. ಆವತ್ತು ಒಂದು ದಿವಸ ಇಪ್ಪತ್ತೈದನೇ ತಾರೀಕು ಒಂದು ದಿವಸ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಈ ಒಂದು ಬಣ್ಣದಾಟ ಕಂಟ್ರೋಲ್ ಆಯಿತು ಅಂತಂದರೆ ಯಶಸ್ವಿಯಾಗಿ ನಡೆಯುತ್ತೆ ಅಂತ.
ಇನ್ನು ರಾಜ್ಯ ಯುವ ಸಂಘಟನೆಗಳ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷ ಪುಂಡಲಿಗ ಮೂರಾಳ ಮಾತನಾಡಿ, ಹಬ್ಬದ ಹೆಸರಲ್ಲಿ ಮದ್ಯ ಸೇವಿಸಿ ಬಣ್ಣ ಹಚ್ಚುವುದರಿಂದ ಜಗಳಗಳು ನಡೆಯುತ್ತವೆ. ಅಂದು ಅಕ್ರಮವಾಗಿ ನೀಡುವ ಮದ್ಯ ಮಾರಾಟ ತಡೆಗಟ್ಟಬೇಕು. ಇದರಿಂದ ಕಿಡಿಗೇಡಿ ಕೃತ್ಯಗಳಿಗೆ ನಿಯಂತ್ರಣ ಹೇರಬಹುದು ಮತ್ತು ಪರಸ್ಪರ ಮನವೊಲಿಸಿ ಬಣ್ಣದಾಟ ಆಡುವುದು ಮುಖ್ಯ ಎಂದು ಹೇಳಿದರು.
ಆ್ಯಕ್ಚುಲಿ ಈ ಸರಿ ಹೋದ ಸರಿ ಬೂದಾಳ ಮಠವರು ಎಲ್ಲರೂ ಒಂದು ಸಮಿತಿ ಮಾಡಿ ಹೆಣ್ಮಕ್ಳು ಗಂಡ್ಮಕ್ಳು ಕೂಡಿ ಆಚರಣೆ ಮಾಡಿದ್ರು. ಈ ಸರಿ ಆ ಸಿಚುವೇಶನ್ ಭಾಳ ಕಡಿಮೆ ಇದೆ. ಯಾಕಂದ್ರೆ ಈ ಸರಿ ನಾವು ಸಿಕ್ಕಾಪಟ್ಟೆ ಬಣ್ಣ ಆಡಿದ್ರೆ ನೀರಿನ ಸಮಸ್ಯೆನೇ ಭಾಳ ಇದೆ. ಅದಕ್ಕೆ ದಯಮಾಡಿ ಹೋಳಿ ಸಮಿತಿಯ ಸದಸ್ಯರಿಗೆ ಮತ್ತು ಅಧ್ಯಕ್ಷರಿಗೆ ಏನು ವಿನಂತಿ ಮಾಡ್ಕೊತೀನಿ ಅಂದ್ರೆ, ಆಲ್ಮೋಸ್ಟ್ ಆಲ್ ಈ ಸರಿ ಒಣ ಬಣ್ಣನ ಹಚ್ಚ್ರಿ. ಯಾಕಂದ್ರೆ ವಾರ್ನೀಸ್ ಗಿರ್ನೀಸ್ ಹಚ್ಚಿದ್ರಂದ್ರೆ ಕೆನಾಲ್ದಾಗೂ ನೀರಿಲ್ಲ, ಇದನ್ನು ನೀರಿಲ್ಲ. ಅದೊಂದು ದಯಮಾಡಿ ತಾವು ಮಾಡಿರಿ. ಎರಡನೇದ್ದು, ಪಿ ಎಸ್ ಐ ಸಾಹೇಬ್ರಲ್ಲಿ ಮನವಿ ಮಾಡ್ಕೊತೀನಿ. ಯಾಕಂದ್ರೆ ಎಲ್ಲ ಯುವಕರು ಬಂದೇ ಕುಡಿದು ಕುಡಿದು ಬಂದು ಬಣ್ಣ ಆಡ್ತಾರೆ. ಸ್ವಲ್ಪ ನೀವು ಅಬಕಾರಿ ಇಲಾಖೆಗೆ ಒಂದು ಸ್ಟ್ರಿಕ್ಟಾಗಿ ಇದು ಮಾಡಿ, ಎಲ್ಲೆಲ್ಲಿ ಅದು ಬ್ಲಾಕ್ನಾಗ ಮಾರ್ತಾರೆ ಅದನ್ನೊಂದಿಟ್ಟು ಕಂಟ್ರೋಲ್ ಮಾಡಿದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಬಣ್ಣ ಆಡಲಿಕ್ಕೆ ಅವಕಾಶ ಆಗುತ್ತೆ. ಯಾಕಂದ್ರೆ
ಈ ವೇಳೆ ಬಸಯ್ಯ ನಂದೇಶ್ವರ ಮಠ, ಪುರಸಭೆ ಮಾಜಿ ಸದಸ್ಯ ಕಾಮರಾಜ ಬೀರದಾರ ಮಾತನಾಡಿದರು. ಸಭೆಯಲ್ಲಿ ಪುರಸಭೆ ಸದಸ್ಯ ಶಿವು ಶಿವಾಪುರ, ಸದುಮಠ, ಮಾಂತೇಶ ಬೂದಿಹಾಳ ಮಠ, ಸಂಗಣ್ಣ ಮೇಲಿನಮನಿ, ಮಾಂತೇಶ ಹಡಪದ, ಸಿಬ್ಬಂದಿಗಳಾದ ಬೋಲಾರೆಡ್ಡಿ, ಮ್ಯಾಗೇರಿ ಯಳವಾರ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಆದರೆ ಸಮಾಜದಲ್ಲಿ ಯಾವುದು ಕೆಟ್ಟದ್ದೈತೋ, ಯಾವುದು ಸಮಾಜಕ್ಕೆ ದ್ರೋಹ ಮಾಡ್ತದೋ, ಯಾವುದರಿಂದ ಸಮಾಜ ಸ್ವಾಸ್ಥ್ಯ ಕೆಡ್ತದೋ, ಯಾವುದರಿಂದ ಸಮಾಜ ಹಾಳಾಗ್ತದೋ ಅದನ್ನು ನಾವು ಸುಟ್ಟು ಹಾಕಬೇಕು, ಅದನ್ನು ಸರ್ವನಾಶ ಮಾಡಬೇಕು ಅನ್ನುವಂಥದ್ದೇ ಒಂದು ಈ ಹೋಳಿ ಹಬ್ಬದ ಆ ಶಿವ ಮತ್ತು ರತಿ ಮನ್ಮಥರ ಒಂದು ಸಂಕೇತ ಇದು ಇರುವಂಥದ್ದು. ಆದರೆ ಈಗ ನಾವೇನು ಹೋಳಿ ಆಚರಣೆ ಮಾಡ್ತೀವಿ, ಇದೆಲ್ಲದಕ್ಕಿಂತ ವ್ಯತಿರಿಕ್ತವಾಗಿ ಆಚರಣೆ ಮಾಡ್ತೀವಿ. ಇತ್ತೀಚೆಗೆ ಹಬ್ಬ ಹೆಂಗಾಗ್ಯದ ಅಂತಂದ್ರೆ, ಈ ಯಾವುದೋ ಒಂದು ಕಾರಣಕ್ಕೆ ಯಾವುದೋ ಒಂದು ಕಾಲಕ್ಕೆ ಹೊಡೆದಾಡಿರ್ತಾರೆ, ಹಿರಿಯರು ಬಂದು ಬಿಡಿಸಿಬಿಟ್ಟಿರ್ತಾರೆ ಜಗಳ, ಅಥವಾ ಆಗಿರಂಗಿಲ್ಲ ಅವತ್ತು. ಅವನ್ನ ಹೋಳಿ ಹುಣ್ಣಿಮೆ ಟಾರ್ಗೆಟ್ ಮಾಡೋದು ಮಾಡಿ ಗುರಿ ಇಟ್ಟು ಹೋಳಿ ಹಬ್ಬ ನಡೆದಾಗ ಬಣ್ಣ ಆಡೋ ನೆವ ಮಾಡ್ಕೊಂಡು ಬಂದು ಅವ್ನು ತಿರುಗಾಡಿ ಹೊಡೆದು ಬಿಡೋದು. ಇವರೇನು ನಮ್ಮಂಥವ್ರು ಕೆಲವರೆಲ್ಲ ಸೇರಿ ಬಣ್ಣ ಆಡಿಸ್ಬೇಕು ಅಂತ ಖುಷಿಲೇ ಹುರುಪ್ಲೆ ಡಿ ಜೆ ಸೌಂಡ್ ಹಚ್ಚಿ ಬಣ್ಣ ತರಿಸಿ ಖರ್ಚು ಮಾಡಿ ಎಲ್ಲ ಮಾಡಿ ಬಣ್ಣ ಹಚ್ಚಿರ್ತೀವಲ್ಲ, ಅವರಿಗೆ ಧರ್ಮ ಸಂಕಟ. ಇದು ಸಂಜೆ ತನಕ ಎಷ್ಟು ಜಲ್ದಿ ಮುಗಿತದ ಅಷ್ಟು ಚಲೋ, ಎಷ್ಟು ಜಲ್ದಿ ಮುಗಿತದ ಅಷ್ಟು ಚಲೋ ಒಂದು ಸಂಕಟದೊಳಗೆ ಇರ್ತೀವಿ ನಾವು. ಯಾವಾಗ ಯಾರು ಜಗಳ ಆಡ್ತಾರೋ ಗೊತ್ತಾಗಂಗಿಲ್ಲ. ಹೋಗಿ ಜಗಳ ಬಿಡ್ಸಕ್ಕೆ ಯಾರು ಹೋಗಿರ್ತೀವಿ, ನಮಗೂ ಒಂದು ನಾಲ್ಕು ಲಗಾಸ್ಬಿಟ್ಟಿರ್ತಾರೆ. ನಾವು ಒಂದು ಎರಡು ಮೂರು ಸಲ ಹೊಡ್ಸ್ಕೊಂಡಿರ್ಬೇಕು, ನಾವು ನಮಗೂ ಹೊಡೆದು ಬಿಡ್ತಾರೆ. ಆದರೆ ನಮ್ಮಲ್ಲಿ ಒಂದು ಏನು ಕಲ್ಪನೆ ಅದ ಅಂತಂದ್ರೆ, ಈ ಹಿಂದೂ ಹಬ್ಬದೊಳಗೆ ಬೇರೆದವ್ರು ಯಾರೋ ಬಂದು ದಾಂಧಲಿ ಮಾಡ್ತಾರಂತ ಕಲ್ಪನೆ ಅದ. ಯಾರು ದಾಂಧಲಿ ಮಾಡ್ತಾರಂತ ನಾವು ಕಲ್ಪನೆ ಮಾಡ್ಕೊಂಡಿರ್ತೀವಿ, ಅವ್ರು ದಾಂಧಲಿನೇ ಮಾಡಲ್ಲ. ನಮ್ಮವರೇ ಈ ಹಬ್ಬ ಕೆಡ್ಸಾಕತ್ತಾರೆ ಇತ್ತೀಚೆಗೆ. ಈ ಕಳೆದ ಮೂರ್ನಾಲ್ಕು ವರ್ಷದ ಒಂದು ಕೆಟ್ಟ ಅನುಭವ ನಮ್ಗೆ. ನಮ್ಮವರೇ ಒಂದೊಂದು ಇದಕ್ಕೆ ಸರ್ ಯಾವುದಾವುದೋ ಒಂದು ಜಗಳಗಳನ್ನು ತೊಗೊಂಬಂದು ಅಲ್ಲಿ ಹಚ್ಚಿ ಅಥವಾ ಹೊಡೆದಾಡಿ ಬಡ್ದಾಡಿ ಅವು ಆಮೇಲೆ ದೊಡ್ಡದಾಗಿ ಅದು ಪೊಲೀಸ್ ಸ್ಟೇಷನ್ವರೆಗೆ ಬಂದು ಬೇರೆ ಬೇರೆ ಕೇಸ್ಗಳಾಗಿ ಈ ರೀತಿ ಬ ಘಟನೆಗಳು ಹೋಳಿ ಒಳಗೆ ಬಂದು ಬರಕತ್ತಿರೋದ್ರಿಂದ ಈ ಹಬ್ಬಗಳನ್ನ ಆಚರಣೆ ಮಾಡೋದು ಹೆಂಗೆ ಅನ್ನೋ ಆತಂಕದೊಳಗೆ ಹಬ್ಬ ಆಚರಣೆ ಮಾಡುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ಯದ. ಅದು ಕಡಿಮೆ ಆಗಬೇಕಾಗಿತ್ತು ಅಂದ್ರೆ ಈಗ ಪೀಸ್ ಕಮಿಟಿ ಮೀಟಿಂಗ್ ಅಂತ ನಾವೇನು ಮಾಡ್ತೀವಲ್ಲ, ಈ ಸಂದರ್ಭದೊಳಗೆ ಅವ್ರನ್ನ ಕೆಲವ್ರನ್ನ ಗುರುತಿಸ್ಬೇಕು. ಅವ್ರನ್ನ ಪೊಲೀಸರ ಲಿಸ್ಟ್ನಾಗ ಅವ್ರು ಇರ್ತಾರ, ಅವ್ರು ಅವ್ರನ್ನ ಪ್ರತ್ಯೇಕವಾಗಿ ಕರಿಬೇಕು. ಕರೆದು ಕುಂತು ಹಬ್ಬ ಮಾಡ್ತೀವೋ ಊರು ಬಿಡ್ತೀವೋ ಏನಾರ ಒಂದು ನಿಮ್ಮ ನಿಯಮಗಳದಾವಲ್ಲ, ಆ ರೀತಿ ನಿಯಮಗಳನ್ನು ಅವ್ರಿಗೆ ಹಚ್ಚಬೇಕು. ಹಚ್ಚಿ ಹಬ್ಬ.
Muddebihal ತಾಲೂಕಿನಲ್ಲಿ ಆಗಿಲ್ಲ. ಯಾಕಪ್ಪ ಆಗಿಲ್ಲ ಅಂದರೆ, ನಿಜವಾಗ್ಲೂ ಉಗಾದಿ ಹಬ್ಬ ಬಂದರೆ ನಾವೆಲ್ಲ ಮುಸ್ಲಿಂ ಬಾಂಧವರು ಹೋಗಿ ಅವ್ರ ಹತ್ರ ಅವ್ರ ಮನೆಗೆ ಹೋಗಿ ಬೇವು ಬೆಲ್ಲವನ್ನು ಸೇವಿಸಿಕೊಂಡು ಬರ್ತೇವೆ. ನಮ್ಮ ರಂಜಾನ್ ಹಬ್ಬ ಬಂದರೆ ಅವರು ಹಿಂದೂ ಬಾಂಧವರು ನಮ್ಮ ಮನೆಗೆ ಬಂದು ಸುರಕುಂಭವನ್ನು ಕುಡಿದುಕೊಂಡು ಹೋಗ್ತಾರೆ. ಅದೇ ಥರನಾಗಿ ಹೋಳಿ ಹಬ್ಬದಲ್ಲಿ ಕೂಡ ಎಲ್ಲ ನಮ್ಮ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಎಲ್ಲರೂ ಕೂಡಿ ಬಣ್ಣವನ್ನು ಆಚರಣೆ ಮಾಡ್ತೀವಿ ನಾವು. ಇಪ್ಪತ್ತೈದನೇ ತಾರೀಕಿಗೆ ಹೋಳಿ ಹುಣ್ಣಿಮೆ ದಿನ ಕಾಮನ್ ದಹನ ಮಾಡಿದ ನಂತರ ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕಿಗೆ ನಾವೆಲ್ಲರೂ ಕೂಡ
ಇಪ್ಪತ್ನಾಲ್ಕು ರಾತ್ರಿ ಕಾಮನ್ ಸುಡೋದು.
ಇಪ್ಪತ್ತಾರಕ್ಕೆ ನಾವು ಕಾಮನ್ ಸುಡೋಣ, ಇಪ್ಪತ್ತೇಳು.
ಇಪ್ಪತ್ತಾರು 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 ಇಪ್ಪತ್ನಾಲ್ಕು ರಾತ್ರಿ.
ಹದಿನಾಲ್ಕು.
ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕಿಗೆ ನಾವೆಲ್ಲರೂ ಕೂಡ ಬಣ್ಣವನ್ನು ಆಡಿ ಆ, ಪರಸ್ಪರವಾಗಿ ಇದೊಂದು ನಿಜವಾಗ್ಲೂ ಹೋಳಿ ಹಬ್ಬ ಅನ್ನೋದಕ್ಕಿಂತ ಹಿಂದೂ ಮತ್ತು ಮುಸ್ಲಿಂ ಬಾಂಧವರ ಹಬ್ಬ ಅಂತ ಹೇಳಲು ನಾನು ಇಚ್ಛೆ ಪಡ್ತೀನಿ. ಯಾಕಪ್ಪ ಅಂದರೆ ನಿಜವಾಗ್ಲೂ ಇಂಥ ಹಬ್ಬಗಳು ಬರೋದ್ರಿಂದ ನಮ್ಮ ಪೊಲೀಸ್ ಠಾಣೆಯ ಪಿ ಎಸ್ ಸಾಹೇಬ್ರಿಗಾಗಲಿ, ಸಿ ಪಿ ಎಸ್ ಸಾಹೇಬ್ರಿಗಾಗಲಿ ಅವರಿಗೆ ನಾವು ರಕ್ಷಣೆ ಮತ್ತು ನಮ್ಮ ಈ ಒಂದು ಏನು ಕೋಮು ಗಲಭೆ ಸೃಷ್ಟಿ ಆಗ್ತಾವಲ್ರಿ, ಇವೆಲ್ಲ ಹೋಗಲಾಡಿಸಲು ಇಂಥ ಹಬ್ಬಗಳು ಬರೋದ್ರಿಂದ ಅವರಿಗೆ ಸಹಕಾರ ನೀಡುವಂತೆ ಆಗುತ್ತೆ ಅಂತೇಳಿ ನಾ ಹೇಳಲು ಇಚ್ಛೆ ಪಡ್ತೀನಿ. ಅದೇ ಥರನಾಗಿ muddebihal ತಾಲೂಕಿನಲ್ಲಿ ಇಲ್ಲಿ ತನಕ ಯಾವುದೇ ಒಂದು ಅಹಿತಕರ ಘಟನೆಗಳು ಆಗಿಲ್ಲ, ಇನ್ನು ಮುಂದೂ ಆಗಲ್ಲ ಅಂತೇಳಿ ನಾನು ಮಾತನಾಡಲು ಅವಕಾಶ ಕೊಟ್ಟ ಎಲ್ಲ ಗಣ್ಯರಿಗೆ ನನ್ನ ವಂದನೆ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.